ಕೊಟ್ರಿ ಯಾವನಿಗೆ, ಅವನ ಮೇಲೆ ಮೇಲಾಧಿಕಾರಿಗಳಿಗೆ ಏನು ತಿಳಿಸಿದ್ರಿ? ಅವ್ನು ಸಸ್ಪೆಂಡ್ ಮಾಡಂತ ಹೇಳಿದ್ರ ಅಥವಾ ಅವನಿಗೆ ವಾರ್ನಿಂಗ್ ಕೊಟ್ಟು ಬಂದ್ರ? ಏನಾದರೂ ಒಂದು ಇರಬೇಕಲ್ಲ.
ಎಸ್ ಸರ್, ಅದೆಲ್ಲ ಕಂಪ್ಲೇಂಟ್ ಕಳಿಸ್ತೀವಿ.
ಬರೀ ಹೋದೆ ಬಂದೆ ಹೋದೆ ಬಂದೆ ಏನಾಯ್ತು? ಅದು ಹೋದೆ ಬಂದೆ ಬರ್ಕೊಂಡ್ರೆ ಕೊಟ್ಟರೆ ಅದು ಏನು, ನೀವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರಿ ಅದು ಕಂಪ್ಲೈ ಆಯಿತೋ ಇಲ್ಲೋ ಅಂತ ಬೇಕಲ್ಲ ಅದು.
ನೆಕ್ಸ್ಟ್ ಮೆನ್ಷನ್ ಮಾಡ್ತೀವಿ ಸರ್.
ಹಾಂ, ಸಿ ಮೆಥಾಡಿಕಲ್ ಆಗಿ ಕೆಲಸ ಮಾಡೋದಂದ್ರೆ ಹಾಗೆ ನೀವು ಇಲ್ಲಿಂದ ಒಂದು 50 ಕಿಲೋಮೀಟ್ರು ಸರ್ಕಾರದ ಪೆಟ್ರೋಲ್ ಹಾಕ್ಕೊಂಡು ಅಲ್ಲಿ ತನಕ ಹೋಗಿರ್ತೀರಿ.
ಎಸ್ ಎಸ್
ಹೋಗಿ ನೋಡಿದಾಗ ಏನು ಅಸ್ತವ್ಯಸ್ತ ಇತ್ತು, ಯಾವನು ಅಬ್ಸೆಂಟ್ ಇದ್ದ, ಯಾವನು ಏನು ಕಂಪ್ಲೇಂಟ್ ಬಂದಿತ್ತು ನೀವು ಹೋದಾಗ, ಅವನಿಗೆ ಯಾರಿಗೆ ಡೈರೆಕ್ಷನ್ ನೀವು
ಎಸ್ ಎಸ್, ತಾವು ಹೇಳ್ದಂತೆ ಎಲ್ಲ ಡೀಟೇಲ್ಸ್ ಇದು ಮಾಡ್ತೀವಿ sir.
you should maintain record here.
yes ಎಲ್ಲ.
See, I have come here all the way from Bangalore. I want to know what is the nature of the work you are discharging, how satisfactorily you are working. I need to know it and there should be record for that. ಮತ್ತೆ ನೀವೆಲ್ಲ ಸರಿ ಕರೆಕ್ಟಾಗಿ ಮಾಡಿದರೆ ಚೆನ್ನಾಗಿ ಮಾಡಿದಾರೆ ಇವರು ಆಫೀಸರ್, ಒಳ್ಳೆ ಆಫೀಸರ್ ಇದ್ದಾರೆ ಅಂತ ಹೇಳಕ್ಕೆ ಬರ್ತಾರೆ, ಹೌದಿಲ್ಲ? ಸೊ ಇದನ್ನು ಮೇಂಟೈನ್ ಮಾಡದೇ ಇದ್ದರೆ ನಾವು ಹೋಗಿ ಬಂದ್ವಿ ಹೋಗಿ ಬಂದ್ವಿ ಹೋಗಿ ಬಂದ್ವಿ, ಹೋಗಿ ಏನು ಮಾಡಿದಿರಿ?
ತಾವು ಹೇಳ್ದಂತೆ ಮೇಂಟೈನ್ ಮಾಡಿ
ಇಲ್ಲ, ಹೌದಾ? ಮತ್ತೆ ಈಗ ಹೋದ್ರಪ್ಪ, ಜುಲೈನಲ್ಲಿ ಹೋಗಿದ್ರಿ. ಈಗ ನಾವು ಹೇಳ್ತೀವಿ, ಈಗ ನಮ್ಮ ಆಫೀಸರ್ ನಿನ್ನೆ ಹೋಗಿ ಬಂದ, ಬಾಗಿಲುಗಳಿಲ್ಲ ಟಾಯ್ಲೆಟ್ಗೆ ಬಾಗಿಲಿಂದ what is the meaning of it? ಟಾಯ್ಲೆಟಿಗೆ ಬಾಗಿಲಿಲ್ಲ ಅಂದರೆ ಟಾಯ್ಲೆಟ್ ಇಲ್ಲ ಅಂತ, ಅದು ಕೆಲಸಕ್ಕೆ ಉಪಯೋಗ ಇಲ್ಲ ಅಂತ ಅಲ್ಲಿ. ಅದು ನಿಮಗೆ ಬರೋದಿಲ್ಲ, BC ಬರ್ತದೆ ನೀವು ಹೇಳಿದಿರಿ.
ಸರ್. ಎಲ್ಲ ಇರ್ತವೆ.
ಆಯ್ತು. ಹಾಂ, ನಿಮ್ಮಲ್ಲಿನೂ ಕೂಡ ಅಂಥ ಸಮಸ್ಯೆಗಳದಾವೆ.
Yes sir, yes sir.
ಅವು ಬೆಡ್ ಇಲ್ಲ, ಮಕ್ಕಳು ಕೆಳಗೆ ಮಲಗ್ತಾವೆ. ಆನಂತರ ಒಂದೊಂದು ರೂಮಿನಲ್ಲಿ 8 ಮಂದಿ ಇರಬೇಕಾದ್ರೆ ಕೆಳಗೊಂದು 4 ಮಂದಿ ಎಕ್ಸ್ಟ್ರಾ ಹಾಕ್ಬಿಡ್ತಾರೆ.
Yes,
ಒಂದು ಹಾಲ್ ಇರ್ತದೆ, 60-70 ಹುಡುಗರು ಇರ್ತಾರೆ.
rent building ಇದ್ದಲ್ಲಿ ಸ್ವಲ್ಪ ಪ್ರಾಬ್ಲಮ್.
ಹಾಂ, ಒಂದೇ ಹಾಲ್ ತೊಗೊಂಡಿರ್ತೀರಿ ರೆಂಟಿಗೆ, ಅದರಲ್ಲಿ 50-60 ಜನ ಇರ್ತಾರೆ.
ಎಸ್,
ಅದು ಹುಡುಗಿಯರು ಇರ್ತಾರೆ, ಅವರಿಗೆ ಡ್ರೆಸ್ ಚೇಂಜ್ ಮಾಡೋಕ್ಕೆ ಜಾಗ ಇರೋದಿಲ್ಲ.
No privacy.
ಆ ನಂತರ ಕಬ್ಬರ್ಡ್ ಇರೋದಿಲ್ಲ, ಅವ್ರ ಸಾಮಾನುಗಳು ಇಟ್ಕೊಳ್ಳೋಕೆ. ಕೆಳಗಡೆ ಕಾಟ್ ಕೆಳಗಡೆ ಇಟ್ಕೊತಾರೆ ಈ ಥರ. ಆ್ಯಂಡ್ ದುಡ್ಡೆಲ್ಲ ಬೇಕಾದಷ್ಟು ಗ್ರ್ಯಾಂಟ್ ಬರಿಬೇಕು, ಹೌದಿಲ್ಲ ನೀವು? ಸಪೋಸಿಂಗ್ ನೀವು ನಮ್ಮ ಕೆಲಸ ನಾವು ಮಾಡಿದ್ದೀವಿ ಸರ್, ಸರ್ಕಾರದವ್ರು ಕೊಟ್ಟಿಲ್ಲ ಅಂತಾದರೆ ನೀವು ಬರೆದಿರ್ಬೇಕು ಏನಂತ, ನಾನು ಇಂಥ ದಿನ ಹೋಗಿ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದೆ, ಇಲ್ಲಿ ಪರಿಸ್ಥಿತಿ ಪ್ಯಾಥೆಟಿಕ್ ಇದೆ, ಅದಕ್ಕಾಗಿ ನಾನು ಬರಿತಾ ಇದ್ದೀನಿ. DCಗೊಂದು ಕಾಪಿ, ಅವ್ರಿಗೊಂದು ಕಾಪಿ, ನಿಮ್ಮ ಮೇಲಾಧಿಕಾರಿಗಳಿಗೆ, ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಅಥವಾ ಥ್ರೂ your higher officer ಹಾಕಿದ್ರಿ ಅಂದರೆ ನಾವು ಅವ್ರನ್ನ will catch them. ಏನಾಗಿದೆ ಅಂದರೆ ಅವ್ರ ಪರಿಸ್ಥಿತಿ ಹಾಗೇ ಇರಬೇಕು, ನೀವು ಹೀಗೆ ಇರಬೇಕು.
ತಾವು ಹೇಳಿದ ಬದಲಾವಣೆ ಮಾಡ್ತೀವಿ.
ಇದೇನು ನಾವು ವಾಪಸ್ ಹೋಗ್ತಾ ಇದ್ದೀವಿ, ಹಳೆ ಹಳೆ ಸೆಂಚುರಿಗೆ ಹೋಗ್ತಾ ಇದ್ದೀವಿ, ಮುಂದೆ ಹೋಗ್ತಾ ಇಲ್ಲ ನಾವು. ಮುಂದೆ ಹೋಗಬೇಕು ಅಂತಂದರೆ ಎಂತೆಂಥ ಫೆಸಿಲಿಟೀಸ್ ಕೊಡಬೇಕು ಮಕ್ಕಳಿಗೆ. ಹಾಂ, ಯಾಕೆಂದರೆ you are collecting money from everywhere and ಅವರಿಗೆ ಶಿಕ್ಷಣ ಆಗಬೇಕು ಅಂತಂದರೆ ಸ್ವಲ್ಪ ಶಿಸ್ತಿರಬೇಕು, ನೀರಿರ್ಬೇಕು ಸರಿಯಾಗಿ ಸ್ನಾನ ಮಾಡೋಕ್ಕೆ, ಕುಡಿಲಿಕ್ಕೆ ನೀರಿರಬೇಕು, ಊಟ ಚೆನ್ನಾಗಿರಬೇಕು, ಆಯಿತಾ? ಆನಂತರ ಇಲ್ಲಿ ಕಂಟ್ರೋಲ್ ಇರಬೇಕು. ಎಷ್ಟು 20 ಮಂದಿ ಒಂದ್ರಾಗ ಹಾಕಿದರೆ, ಕೊಂಡವಾಡದಾಗ ಹಾಕಿದರೆ ಏನು ಓದ್ತಾರೆ ಅವರು? ಸಬ್ಜೆಕ್ಟ್ ಏನು ಓದ್ಬೇಕು ಅವರು? ಎಲ್ಲರೂ ಕೂಡ ಗಲಾಟೆ ಮಾಡ್ಕೊತ ಕೂತ್ ಬಿಡ್ತಾರೆ.
ಸರ್,
ಹಾಂ, ಅಲ್ಲೊಂದು ಇದರಲ್ಲಿ ನೋಡಿದ್ದೀವಿ, ಕಲಬುರಗಿಯಲ್ಲಿ ಅವನು ಕಿಟ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾನೆ. ಯಾರಿಗೆ? ಸ್ಟೂಡೆಂಟ್ಸ್ಗೆ. ಸೊ 200, 250 ರೂಪಾಯಿ ಜಾಸ್ತಿ ಆಯ್ತು. ಅದನ್ನು ಎಷ್ಟು?
1200 ರೂಪಾಯಿ.
1200 ರೂಪಾಯಿ ತೊಗೊಂಡು ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಇವತ್ತು ನಾವು ರಿಸೀಟ್ ಸಹಿತ ಹಿಡ್ಕೊಂಡು ತೊಗೊಂಡು ಬಂದಿದ್ದೀವಿ, ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಅವ್ನ ಮೇಲೆ. ಸೊ ಈ ಅವ್ಯವಹಾರಗಳನ್ನು ಇಲ್ಲಿ ಇಲ್ಲಿ ನಡೀತಾ ಇದ್ದಾವೆ. ಯಾಕೆ ದುಡ್ಡಿಲ್ಲ ಅಂತಲ್ಲ, ನೀವು ಹೇಳ್ತಾರಲ್ಲ ದುಡ್ಡಿಲ್ಲ, ದುಡ್ಡು ಕಲೆಕ್ಟ್ ಮಾಡ್ತಾರೆ, ಅದು ಎಲ್ಲೇ ಹೋಗ್ತದೆ, ಬೇರೆ ಕಡೆ ಹೋಗ್ತದೆ. ಅದನ್ನು ಸೂಪರ್ವೈಸ್ ಮಾಡೋವಿಲ್ಲ, ನೋಡೋವಿಲ್ಲ, ಅದಕ್ಕೆ ಅಕೌಂಟಬಿಲಿಟಿ ಇಲ್ಲ. ಅರ್ಥ ಆಯ್ತು? ಸೊ ನನಗೆ ರಿಪೋರ್ಟ್ ಬೇಕು, ನಿಮ್ಮಲ್ಲಿ ಎಷ್ಟು ಹಾಸ್ಟೆಲ್ಸ್ ಇದೆ, ಆ ಹಾಸ್ಟೆಲ್ ಪರಿಸ್ಥಿತಿ. ನಾವೀಗ ಬರೆದು ನಿಮಗೆ ರಿಪೋರ್ಟ್ ಹಾಕ್ತೀವಿ. ಇವ್ರು ನೋಡಿದ್ರದ್ದು ರಿಪೋರ್ಟು ನಿಮಗೆ ಹಾಕಿ ಒಂದು ನೋಟಿಸ್ ಕೊಡ್ತೀವಿ. ಆ ನೋಟಿಸ್ನಲ್ಲಿ ಏನೇನು ನ್ಯೂನತೆಗಳನ್ನು ನಾವು ನೋಡಿದ್ದೀವಿ ಅನ್ನೋದು ಬರಿತೀವಿ. ಅಂದಾಜು ಒಂದು 8, 10 ಹಾಸ್ಟೆಲ್ಸನ್ನು ಅವ್ರು ವಿಸಿಟ್ ಮಾಡಿರ್ಬೋದು. ಆ ಹಾಸ್ಟೆಲ್ಗಳ ಪರಿಸ್ಥಿತಿ ಬರಿತೀವಿ. ನೀವು you have to give us the complete picture of the hostels in Yadgir district. ಹೌದಾ? You are the head so far as social welfare department is Is it?
ಇನ್ನೊಂದು ಸರ್, ಕನಕನಗರ ಯಾದಗಿರಿದಲ್ಲಿ. ಅವರು ಫೋನ್ ನಂಬರ್ ಹಾಕಿದ್ದಾರೆ. ಫೋನ್ ಮಾಡಿ ಕೇಳಿ ಸರ್ ನಾವು. ಫೋನ್ ಮಾಡಿ ಕೇಳಿದಾಗ, ಸರ್, ನಮ್ಮದು ಸರ್ಕಾರದಿಂದ ಏಡೆಡ್ ಇದೆ, ಅರ್ಧ ಅವರು ಅರ್ಧ ನಾವು ಮಾಡ್ತೀವಿ ಅಂತ. ಸರ್ಕಾರದಿಂದ ಏಡೆಡ್ ತಗೊಂಡ್ರು ಕೂಡ ಅದು not fit for hostel, ಸಣ್ಣ ಮಕ್ಕಳು ಆ ರೀತಿ ಇದೆ. ಅದು ಯಾರು ಇಲಾಖೆ ಬರುತ್ತೆ ನೋಡ್ಬೇಕು. ಕನಕನಗರ, ಯಾದಗಿರಿ.
ಅದು ಯಾವ ಇಲಾಖೆಗೆ ಬರ್ತದೆ ನೋಡಿ, ಒಬ್ಬರನ್ನ ಕಳಿಸಿ ಅದನ್ನ ಇನ್ಸ್ಪೆಕ್ಷನ್ ಮಾಡಿ ಅದ್ರದ್ದೊಂದು ರಿಪೋರ್ಟ್ ಹಾಕಿ.
ಯಾವ
ಅಂಥ ಪರಿಸ್ಥಿತಿಯಲ್ಲಿ ದನಗಳ ಸಹಿತ ನಾವು
ನೀವು ಹೋಗಿ ನೋಡಿ, ಗೊತ್ತಾಗುತ್ತೆ.
How can you keep children like that and we expect them to become very evolved citizens of our country? ನನಗೆ ಕಂಪ್ಲೈ ಮಾಡಬೇಕು ನಿಮ್ಮ ರಿಪೋರ್ಟ್. ನೀವು ಎಲ್ಲಿ ಹೋದ್ರಿ, ಏನು ಮಾಡಿ ಬಂದ್ರಿ, ನಿಮ್ಮ ವಿಸಿಟ್ ಫಲಪ್ರದ ಆಯ್ತಾ, ಅವನು ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ರಿ, ಅದನ್ನ ಹ್ಯಾಗೆ ಫಾಲೋ ಅಪ್ ಮಾಡಿದ್ರಿ, ನಿಮ್ಮ ಹತ್ರ ರಿಪೋರ್ಟ್ ಇರ್ಬೇಕು. ಹಾಂ, ಏನು? This is cheating. This is how farmers are forced to be in debt and there is nothing return for them, and that is why there are farmers debt and all that we have seen. So your department becomes very crucial for the purpose of helping the public. ಏನು ಕ್ರಮ
My lordship, ನಾವು ಯೂರಿಯಾ ಈ ಸಲ ಶಾರ್ಟೇಜ್ ಇತ್ತು my lord. ನಾವು ಶಾರ್ಟೇಜ್ ಏನು ಲೈಸೆನ್ಸ್ 700 ಡೀಲರ್ಸ್ ಇದ್ರು my lord. ಆಮೇಲೆ ಯಾರ್ದು ಬೇಡಿಕೆ ಅನುಗುಣವಾಗಿ ಏನಿತ್ತು ಅದ್ರ ಅನುಗುಣವಾಗಿ ಎಲ್ಲ ವಿಲೇಜ್ಗಳನ್ನು ಕಳಿಸ್ಕೊಟ್ಟಿದ್ವಿ, my lordship. ಒಂದು submission, my lordship. And another, my lordship, ಏನು ಸಬ್ಸ್ಟ್ಯಾಂಡರ್ಡ್ ತಾವು ಹೇಳಿದ್ವಿ ಲಾರ್ಡ್ಶಿಪ್. ಸಬ್ಸ್ಟ್ಯಾಂಡರ್ಡ್ ಹೇಳಕ್ಕೆ ನಾವು ನಮ್ಗೆ ಇನ್ಸ್ಪೆಕ್ಟರ್ಸ್ ಇದ್ದಾರೆ ಲಾರ್ಡ್ಶಿಪ್, ನಮಗೆ ರೈತ ಸಂಪರ್ಕ ಕೇಂದ್ರಗಳು. ಅವರೆಲ್ಲನೂ ಕ್ವಾಲಿಟಿ ಶಾಂಪಲ್ಸ್ ಡ್ರಾ ಮಾಡ್ತೀವಿ. ಕ್ವಾಲಿಟಿ ಶಾಂಪಲ್ಸ್ ಡ್ರಾ ಮಾಡಿ ನಮ್ಗೆ ಏನು ಲ್ಯಾಬ್ರೇಟರಿ ಇದ್ದಾವೆ ಲ್ಯಾಬ್ರೇಟರಿಗೆಲ್ಲ ಕಳಿಸಿದ್ವಿ my lordship. ನಮಗೇನು ಟಾರ್ಗೆಟ್ ಇತ್ತು.
ಯಾರು ಇನ್ಸ್ಪೆಕ್ಟರ್ಸ್ ಇದ್ದಾರೆ ನಿಮ್ಮ ಇನ್ಸ್ಪೆಕ್ಟರ್?
ನಮ್ಮ ವಿಜಿಲೆನ್ಸ್ ಏರಿಯಾ ಇದ್ದಾರೆ my lordship. ಅವರು ಇಲ್ಲಿ ಅದನ್ನು ಲುಕ್ ಆಫ್ಟರ್ ಮಾಡ್ತಾರೆ.
The lady officer who had come to me.
Is in Gadag.
Lordship,
Whoever is there now, I want him and I want you to show the paper where ಈಗ ನೀವು ಈ calendar year January to December ಎಷ್ಟು ಸ್ಪ್ರಿಂಕ್ಲರ್ ಸೆಟ್ಸ್ ಅನ್ನು ನೀವು ಡಿಸ್ಟ್ರಿಬ್ಯೂಟ್ ಮಾಡಿದ್ರಿ, Subsidy ಮೇಲೆ ಯಾರ್ಯಾರಿಗೆ ಕೊಟ್ಟಿದ್ದೀರಿ, ಆ farmers list, ಆ Farmers list, ಊರು ಎಷ್ಟು ಕಳಿಸಿದಿರಿ ಅನ್ನೋದು ನನಗೆ ಬೇಕು.
Yes, my lordship. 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 Yes, yes, my lordship. We have. Yes, my lordship. Yes, my lordship. Yes, my lordship.
You call your
Okay. Yes, my lordship. ಬಂದಿದ್ದೀನಿ ಸರ್, ನಾನು ಬಂದಿದ್ದೀನಿ sir.
ಅದು ಕೊಡಿ ಡೀಟೇಲ್ಸ್ ಸಾಹೇಬ್ರು ಕೇಳಿದ್ದೇನೆ.
Yes sir, yes sir.
ಯಾರಿದ್ದಾರೆ?
ಕನ್ಸರ್ನ್ ಯಾರಿಗೆ?
Yes.